ಜೀವನಕ್ಕಾಗಿ ಅರಣ್ಯ ಭೂಮಿ ಸಾಗುವಳಿ ಮಾಡುವ ಉದ್ದೇಶದಿಂದ ಹಲವಾರು ವರ್ಷಗಳಿಂದ ಅತಿಕ್ರಮಿಸಿಕೊಂಡ ಅತಿಕ್ರಮಣದಾರರಿಗೆ ಗಂಭೀರ ಸ್ವರೂಪದ ಅಪರಾಧ ಮಾಡಿದ ವ್ಯಕ್ತಿಗಳಿಗೆ ವಿಚಾರಿಸಿದಂತೆ ಬಿಎನ್ಎಸ್ ಕಾಯ್ದೆ ಅಡಿಯಲ್ಲಿ ನೋಟಿಸ್ ನೀಡಿ ವಿಚಾರಣೆ ಮಾಡುವ ಕ್ರಮಕ್ಕೆ ಅರಣ್ಯವಾಸಿಗಳು ಬನವಾಸಿ ವಲಯದ ಅರಣ್ಯ ಕಚೇರಿಗೆ ಆಗಮಿಸಿ ತೀವ್ರ ಆಕ್ರೋಶ ಹೊರಹಾಕಿದರು.
ಜೀವನಕ್ಕಾಗಿ ಅರಣ್ಯ ಭೂಮಿ ಸಾಗುವಳಿ ಮಾಡುವ ಉದ್ದೇಶದಿಂದ ಹಲವಾರು ವರ್ಷದಿಂದ ಅತಿಕ್ರಮಿಸಿದ ಆರೋಪಿಗಳಿಗೆ ಗಂಭೀರ ಸ್ವರೂಪದ ಅಪರಾಧ ಮಾಡಿದ ವ್ಯಕ್ತಿಗಳಿಗೆ ವಿಚಾರಿಸುವಂತೆ ಬಿಎನ್ಎಸ್ಎಸ್ ಕಾಯ್ದೆ ಅಡಿಯಲ್ಲಿ ನೋಟಿಸ್ ನೀಡಿ ವಿಚಾರಣೆ ಮಾಡುವ ಕ್ರಮಕ್ಕೆ ಅರಣ್ಯವಾಸಿಗಳು ಬನವಾಸಿ ವಲಯ ಅರಣ್ಯ ಕಚೇರಿಗೆ ಆಗಮಿಸಿ ತೀವ್ರ ಆಕ್ಷೇಪ ವ್ಯಕ್ತಪಡಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಭಾರಿ ವಲಯ ಅರಣ್ಯ ಅಧಿಕಾರಿ ಗಿರೀಶ್ ನಾಯ್ಕ್ ಕಚೇರಿಯಲ್ಲಿ ಉಪಸ್ಥಿತರಿದ್ದು, ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ವಾಸ್ತವಿಕ ಅಂಶವನ್ನ ಅರಣ್ಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರು. ತನಿಖಾಧಿಕಾರಿ ಹಾಗೂ ವಲಯ ಅರಣ್ಯಾಧಿಕಾರಿ ಬನವಾಸಿ ವಲಯ ಅನಧಿಕೃತವಾಗಿ ಭಾಷಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮೊಗಳ್ಳಿ ಗ್ರಾಮದ ಅರಣ್ಯವಾಸಿಗಳಿಗೆ ಅರಣ್ಯ ಪ್ರದೇಶವನ್ನು ಅಡಿಕೆ ಮತ್ತು ಅನಾನಸ್ ಗಿಡಗಳನ್ನು ಹಾಕಿ ಸ್ವಾಧೀನಪಡಿಸಿಕೊಂಡಿರುವ ಕುರಿತು ಶಂಕಿತ ಆರೋಪದ ಅಡಿಯಲ್ಲಿ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ 2023 ಕಲಂ 35(3) ಮತ್ತು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ 2023 ಕಲಂ 94 ಅಡಿಯಲ್ಲಿ ಅರಣ್ಯವಾಸಿಗಳಿಗೆ ನೋಟಿಸ್ ನೀಡಿ ಇಂದು ಮುಂಜಾನೆ 11 ಗಂಟೆಗೆ ವಿಚಾರಣೆಗೆ ತನಿಖಾಧಿಕಾರಿ ಹಾಗೂ ವಲಯ ಅರಣ್ಯಾಧಿಕಾರಿ ಕಚೇರಿಗೆ ಹಾಜರಾಗಲು ಜುಲೈ 18ರಂದು ನೋಟಿಸ್ ನೀಡಲಾಗಿತ್ತು. ಅರಣ್ಯವಾಸಿಗಳಿಗೆ ನೀಡಲಾದ ಕಾನೂನುಬದ್ಧ ನೋಟಿಸ್ನಿಂದ ಆತಂಕಗೊಂಡು ಅರಣ್ಯವಾಸಿಗಳು ಬನವಾಸಿ ಕಚೇರಿಗೆ ಆಗಮಿಸಿ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಅರಣ್ಯ ಹಕ್ಕು ಕಾಯ್ದೆ ಉಲ್ಲಂಘಿಸಿ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿರುವುದರಿಂದ ಅರಣ್ಯ ಹಕ್ಕು ಕಾಯ್ದೆ ಪುಸ್ತಕ ತರಲು ಒತ್ತಾಯಿಸಿದಾಗ ಕಚೇರಿಯಲ್ಲಿ ಕಾನೂನು ಪುಸ್ತಕ ಇಲ್ಲದಿರುವುದಾಗಿ ಅರಣ್ಯ ಸಿಬ್ಬಂದಿಗಳು ಪ್ರಸ್ತಾಪ ಮಾಡಿರುವುದನ್ನು ಅರಣ್ಯವಾಸಿಗಳು ತೀವ್ರ ಪ್ರತಿರೋಧ ವ್ಯಕ್ತಪಡಿಸಿದರು.
ಹೆಂಗ್ ಕಿತ್ರು ಸಾಹೇಬ್ರೆ? ಅರಣ್ಯ ಹಕ್ಕು ಕಾಯ್ದೆ ಎಷ್ಟು ಜಾಗ ಇದೆಯೋ ಆ ಕ್ಷೇತ್ರಕ್ಕೆ ಇವ್ರು ರಕ್ಷಣೆ ಕೊಡಬೇಕು. ಎರಡನೇ ಪಾಯಿಂಟ್ ಹೇಳ್ತಾನೆ, ಇವ್ರು ಎಲ್ಲಿ ಕೂತಾಗ ಏನೋ ಹೇಳಿದ್ರು, ಪೊಸೆಷನ್ ಸಾಗುವಳಿ ಇಷ್ಟೇ ಇತ್ತು ಅಂತ ಹೇಳಿದ್ರು. ಕಾನೂನು ಹಂಗಿಲ್ಲ ಸ್ವಾಮಿ. ಕೊಟ್ಟಿಗೆ ಇರಲಿ, ಅಂಗಳ ಇರಲಿ, ಗೊಬ್ಬರ ಗುಣ ಇರಲಿ, ಗೇರ್ ಹಾಕ್ಲ ಇರಲಿ, ಬೇಸ್ ಕೃಷಿ ಚಟುವಟಿಕೆಗೆ ಇದೆಲ್ಲ ಅವರು ಮಳೆಗಾಲದಲ್ಲಿ ಹುಲ್ಲು ಪಲ್ಲು ಬೇಸಾಯಕ್ಕೆ ಇಟ್ಟದಿದ್ರೆ ಆ ಜಾಗವನ್ನು ಸಹ 10 ಎಕರೆವರೆಗೆ ಮಂಜೂರಿ ಕೊಡ್ಲಿಕ್ಕೆ ಬರ್ತದೆ ಫಾರೆಸ್ಟ್. ನಾ ಹೇಳಿದ್ರಲ್ಲ, ಇದಕ್ಕೆ ನಾ ಹೇಳೋದಂದ್ರೆ ಈಗ ನಾ ಹೇಳಿ ಇಂಥ ಸಮಸ್ಯೆಗಳ ಅರಣ್ಯ ಕಾಯ್ದೆಯಲ್ಲಿ ಎಷ್ಟು ಅರ್ಜಿ ಹಾಕಿದ್ರು ನೋಡಿದ್ರ? ನೋಡಿಲ್ಲ. ಹೆಂಗ ಕಿತ್ರು? ಹೆಂಗ್ ಕಿತ್ರು ಸಾಹೇಬ್ರೆ? ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಎಷ್ಟು ಜಾಗ ಇದೆಯೋ ಆ ಕ್ಷೇತ್ರಕ್ಕೆ ಇವ್ರು ರಕ್ಷಣೆ ಕೊಡಬೇಕು. ಎರಡನೇ ಪಾಯಿಂಟ್ ಹೇಳ್ತಾನೆ, ಇವ್ರು ಎಲ್ಲಿ ಕೂತಾಗ ಏನೋ ಹೇಳಿದ್ರು, ಪೊಸೆಷನ್ ಸಾಗುವಳಿ ಇಷ್ಟೇ ಇತ್ತು ಅಂತ ಹೇಳಿದ್ರು. ಕಾನೂನು ಹಂಗಿಲ್ಲ ಸ್ವಾಮಿ. ಕೊಟ್ಟಿಗೆ ಇರಲಿ, ಅಂಗಳ ಇರಲಿ, ಗೊಬ್ಬರ ಗುಣ ಇರಲಿ, ಗೇರ್ ಹಾಕ್ಲ ಇರಲಿ, ಬೇಸ್ ಕೃಷಿ ಚಟುವಟಿಕೆಗೆ ಇದೆಲ್ಲ ಅವರು ಮಳೆಗಾಲದಲ್ಲಿ ಹುಲ್ಲು ಪಲ್ಲು ಬೇಸಾಯಕ್ಕೆ ಇಟ್ಟದಿದ್ರೆ ಆ ಜಾಗವನ್ನು ಸಹ 10 ಎಕರೆವರೆಗೆ ಮಂಜೂರಿ ಕೊಡ್ಲಿಕ್ಕೆ ಬರ್ತದೆ ಫಾರೆಸ್ಟ್. ನಾ ಹೇಳಿದ್ರಲ್ಲ, ಇದಕ್ಕೆ ನಾ ಹೇಳೋದಂದ್ರೆ ಈಗ ನಾ ಹೇಳಿ
ಈ ಸಂದರ್ಭದಲ್ಲಿ ಗ್ರೀನ್ ಕಾರ್ಡ್ ಪ್ರಮುಖರಾದ ಜಿಲ್ಲಾ ಸಂಚಾಲಕರಾದ ನೆಹರು ನಾಯ್ಕ್ ಬೀಳೂರು, ಎಂಆರ್ ನಾಯ್ಕ್ ಕಂಡ್ರಾಜಿ, ಮಾಂತೇಶ್ ಸಂತೋಳ್ಳಿ, ಎಂಕೆ ನಾಯ್ಕ್, ಗಣಪತಿ ನಾಯ್ಕ್ ಬಾಶಿ, ಶಿವುಗೌಡ ಕೋಟೆಕೊಪ್ಪ, ಕರಿಯಪ್ಪ ಗೌಡ ಬಂಕನಾಳ, ತಿರುಮಲ ಮರಾಠಿ, ಸಿಆರ್ ನಾಯ್ಕ್ ಮರಿಗುಂಡಿ, ರಾಮಣ್ಣ ಹಾದಿಮನಿ ಕಲಕರಡಿ, ಗಣೇಶ್ ಕಿರವತ್ತಿ, ಟಿಪ್ಪು ನಾಯ್ಕ್ ಕಾಯಿಗುಡ್ಡಿ, ಈಶ್ವರ ನಾಯ್ಕ್ ಬೇಲೂರು, ಆನಂದ್ ಸನ್ಮನೆ, ಹೊನ್ನಪ್ಪ ಮುಂತಾದ ಗ್ರೀನ್ ಕಾರ್ಡ್ ಪ್ರಮುಖರು ಉಪಸ್ಥಿತರಿದ್ದರು. Canara Plus News, Sirsi.